ದೇವ್ರ.
ಪೂಜಾರಿ ಎದ್ದು ಹೋಗಿ ನಸಿಕಿನ್ಯಾಗ ಒಂದ ಕೊಡ ಅವನ ಮ್ಯಾಲ ನೀರು ಸುರಿವಿದ ಬಳಕ ಆಯ್ತು ಝಳಕ ಇವಂದ.
ಹಾ. ಐನ್ ಜಳಕ.
ಇವತ್ತಿನ ದಿವಸದೊಳಗೆ ಶಿವಶಕ್ತಿ ಒಕ್ಕವಾದ ಇಟ್ಕೊಂಡಾರಿ.
ಹಾ. ಹೌದು, ಇಟ್ಕೊಂಡಾರ.
ಹೆಂಗಪ್ಪ ಅಂದ್ರೆ ಏನ ಶಿವ ಹೆಚ್ಚು ಏನ ಶಕ್ತಿ ಹೆಚ್ಚು,
ಹೆಂಗ? ಯಾರು ಹೆಚ್ಚು?
ಇದು ನಾವ್ ಅನ್ನಂಗಿಲ್ರಿ, ಅಲ್ಲಿ ಕೂತವ್ರು ಕೇಳತ್ಯಾರ ಹಂಗ.
ಹಾ ಹಾ.
ಅದಕ್ಕೆ ನಮ್ಮ ಸ್ಟೇಜ್ ಮ್ಯಾಗ ನಿಂತು ಸಂಭಾಷಣೆ ಮಾಡ್ಕಿಸಿನ ಮನಸ್ಸ ಪ್ರತಿಯೊಂದ ಮಾನವರ ಮನರಂಜನೆ ಕೊಡುವಂತ ಒಂದ ನಾಲ್ಕು ಮಾತು ಹೇಳಿ ಸಂಭಾಷಣೆ ಮಾಡುವಂತ ಅಣ್ಣವ್ರು ಒಂದು ಮಾತು ಹೇಳಿದ್ರು.
ಹಾ. ಏನತ್ತ?
ವಾದದೊಳಗ ಮೂರು ವಾದದವ್ರಿ. ಯಾಕಂದ್ರ ನಾ ಹೆಚ್ಚ ನೀ ಹೆಚ್ಚ ಅನ್ನೋದು ಒಂದು ವಾದದ.
ಹೌದು.
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ, ಇದು ಒಂದು ವಾದ ಐತಿ.
ಹಾ.
ಮತ್ತ ನಾ ಹೆಚ್ಚ ನೀ ಹೆಚ್ಚ, ನಾ ದೊಡ್ಡವ ನೀ ದೊಡ್ಡವ, ನೀವು ಏನ್ ಮಾಡ್ತೀರೋ ನಮಗ್ ಗೊತ್ತಿಲ್ಲ.
ಹಾ.
ಒಟ್ರಾಗ ಕೂತಿರುವಂತ ದೈವಕ್ಕ ಒಂದು ಒಳ್ಳೆ ಸಂದೇಶ ಬರಬೇಕು.
ಹೌದು.
ಒಳ್ಳೆ ಸಂದೇಶ ಕೊಡ್ರು ಇಲ್ಲ ನಂಗಿಲ್ರಿ. ಆದ್ರೂ ಇದ್ರೊಳಗ ಜರ ನಾ ಹೆಚ್ಚ ನೀ ಹೆಚ್ಚ ಮಾಡಿರ್ನ ಇದಕ್ಕೆ ಗೀಗಿ ಪದ ಅಂದಾರ.
ಹೌದು.
ಒಂದ ತರ ವಿಷಯ ಇಟ್ಟು ವಾದಿ ಮಾಡೋರು ಡೊಳ್ಳಿನವರು,
ಹಾ.
ಎಲ್ಲಾ ತರ ಮಿಕ್ಸ್ ಮಾಡಿ ಹಾಡೋರು ಚೌಡಿಕೆಯವರು, ಸಾವಿರಾರು ಉತ್ತರ ತಿಳಿದವರು ಸಾವಿರಿಕೆಯವರು.
ಹಾ ಹಾ. ಖರೆ ಐತಿ.
ಅದಕ್ಕೆ ಇವತ್ತು ನಮ್ಮನ್ನ ತಂದ ಸ್ಟೇಜ್ ಮ್ಯಾಗ ನಿಂದ್ರಿಸಿರಿಪ್ಪ ಅಂದ್ರೆ ಏನೋ ಒಂದು ಮಾತಾಡೋದ್ರಲ್ಲಾಗ್ಲಿ, ಹೇಳೋದ್ರಲ್ಲಾಗ್ಲಿ, ಕೇಳೋದ್ರಲ್ಲಾಗ್ಲಿ, ಬಾರಿಸಾಡೋದ್ರಲ್ಲಾಗ್ಲಿ ಲೋಪದೋಷ ಆದ್ರೂ ಸಹಿತ ನಿಮ್ಮ ಮನಿ ಒಳಗ ಮಕ್ಕಳ ತಪ್ಪು ಮಾಡಿದ ತಕ್ಷಣ ತಪ್ಪು ಅನ್ನುವಂಥದ್ದು ಹೆಂಗ ಬದಿಗಿಟ್ಟ ಸತ್ಯ ಅನ್ನುವಂಥದ್ದು ನಿಮ್ಮ ಉಡಿ ಒಳಗೆ ಹಾಕೋತೀರಲ್ಲ.
ಹಾ. ಹಾ. ಹಾ ಹಾ. ಹಾಗೂ ಹೌದು.
ಇವತ್ತು ನಿಮ್ಮ ಊರು ತಕ್ಕ ಬಂದೀವಂದ್ರೆ ತಪ್ಪು ತಡೆಯನ್ನ ಬದಿಗಿಟ್ಟ ಸತ್ಯ ಅನ್ನುವಂಥದ್ದು ಉಡಿ ಒಳಗೆ ಹಾಕೋರಿ ಅಂತ ಹೇಳಿ ಮೊದಲು ನಮ್ಮ ಮಸೀಬಿನಾಳು ಕಡೆದ ನಮ್ಮ ಹಿರೇಬೇನೂರ ಗ್ರಾಮದವರಿಗೆ ಮೊದಲು ನಮ್ಮ ಕಳಕಳಿ ವಿನಂತಿ.
ಹಾ. ಹಾ.
ಅದಕ್ಕೆ ನಮ್ಮ ಕಣದಾಳ ಲಕ್ಷ್ಮಣ ಎದುರುಪ್ಲೆ ಒಂದು ಮಾತು ಹೇಳಿದ್ರಿಪ್ಪ.
ಏನತ್ತ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ, ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನೆ.
ಹಾ. ಇರ್ತಾನ. ಹಾ ಹಾ.
ಏನ ದೇವ್ರ ಹೇಳಿ ನಡ್ಕೋರಿ ಅವ್ರಿಗೆ ಸಿಕ್ಕ ಸಿಗುತ್ತಾನ.
ಹಾ ಹಾ.
ದೇವ್ರದಾನು ದೇವ್ರಂದ್ರೆ ಹೆಚ್ಚಿನವ ದೇವ್ರದಾನ ಅಂತ ಹೇಳತ್ಯಾರ.
ನಡ್ಕೋರಿ, ಹಾ.
ದೇವ್ರಿಗೆ ನಡ್ಕೋರಿ. ತಮ್ಮ ಲಕ್ಷ್ಮಣ, ದೇವ್ರದಾನು ಅಂತ ನೀ ಹೇಳಿದಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ, ಎಲ್ಲಾರ ಸಂರಕ್ಷಣೆ ಮಾಡ್ತಾನಂತ ನೀ ಹೇಳ್ತಿ.
ಏನಾತು? ಹಾ. ಹಾ. ಹೇಳ್ತಾರ.
ಇವ್ ಯಾರ ಸಂರಕ್ಷಣೆ ಮಾಡ್ತಾನೋ ತಮ್ಮ?
ಯಾರು?
ಈಗ ಗುಡಿಯಾಗ ಒಬ್ಬ ಹಣಮಪ್ಪದನಪ್ಪ, ಸುಮ್ಮ ದೇವ್ರ ಉದಾಹರಣೆ ಕೊಡ್ಲತ್ತಿ ನಿನಗ.
ಅದಲ್ಲ. ಹಾ.
ಗುಡಿಯಾಗ ಒಬ್ಬ ಹಣಮಪ್ಪ ಪೂಜಾರಿ ಎದ್ದು ಹೋಗಿ ನಸಿಕಿನ್ಯಾಗ ಒಂದ ಕೊಡ ಅವನ ಮ್ಯಾಲ ನೀರು ಸುರಿವಿದ ಬಳಕ ಆಯ್ತು ಝಳಕ ಇವಂದ.
ದೇವ್ರ. ಹಾ. ಐನ್ ಜಳಕ. ಹಾ ಹಾ.
ತನ್ನ ಜಳಕ ತಾನ ಮಾಡ್ಕೊಳಲ್ದ ದೇವ್ರ ನನ್ನ ನಿನ್ನ ಏನು ಮೇಟಿಗೆ ಹಸ್ತದೋ ಲಕ್ಷ್ಮಣ.
ಹಾ ಹಾ.
ನಮ್ಮ ಸಾಬ್ರಿ ಇವ ಹೆಂಗ ಮಾಡ್ತಾನ?
ಹೆಂಗ?
ತನ್ನ ಜಳಕ ತನಗ ಖಬರ್ ಇಲ್ಲಿ ಇವಂಗ.
ಹಾ.
ಮ ಇದು ಅಂದ.
ಏನ?
ಏನ ದೇವ್ರಿಗೆ ನಡ್ಕೋರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನ.
ಕೊಡ್ತಾನ.
ಯಾ ದೇವ್ರ ಸುದ್ದಿ ಹೇಳತ್ತಿ ತಮ್ಮ ನೀನು?
ಯಾವ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರುವಂತ ದೇವ್ರಾತು.
ಹಾ.
ಹಾದಿ ಮ್ಯಾಗ ಬಿದ್ದಿರುವಂತದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಉದಕಡ್ಡಿ ಬೆಳೆಗೆ ಪೂಜೆ ಮಾಡಿದ್ರ ಅದ ದೇವ್ರಾತು.
ಹಾ. ಮನ್ಯಾಗ ದೇವರಾತ.
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದಿವಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಅಲ್ಲೇನಾತತಿ? ಹಾ.
ಅದ ಕಲ್ಲು ತಂದ ಭೂಮಿಯಾಗ ಹೋಗದಿವಂದ್ರ ಸೀಮಿಗಲ್ಲಾತು.
ಈ ದೇವ್ರ ಬೇಡ.
ಮ ಎಲ್ಲರ ಐತಿ ದೇವ್ರ?
ಹಾ ಹಾ.
ಹಂಗ ದೇವ್ರಿದ್ದ ಮಾತು ಖರೆ ಆದ್ರ ಏನ ಕರಗದಾನೋ ಬೆಳಗದಾನೋ ಕೆಂಪಗದಾನೋ ಹಸ್ರದಾನೋ, ಯಾರಿ ಕಂಡಾನ ಏನು ಉಣಸ್ಯಾನ ಏನು ತಿನ್ಸ್ಯಾನ ಯಾವಂಗ ಭೇಟಿಯಾಗ್ಯಾನ?
ಹಾ. ಎಲ್ಲಿ ನಾನು? ಅವನ ಜಾಗ ಯಾವುದು? ಹೌದ್.
ಬರೇ ಪುಕಟ್ ಬಾಯಿಲಿ ಅಪ್ಪ ಅಂದ್ರ ನಂದು ಕೆಲಸ ಇಲ್ಲಪ್ಪ.
ಹೆಂಗ?
ಅವ ದೇವ್ರ ಇದ್ದಂದ್ರ ಇಲ್ಲೇ ಅದಾನು ಅನ್ನಂಗಿಂದ ನಮ್ಮ ಹಿರೇಬೇವನೂರ ಗ್ರಾಮದೊಳಗೆ ಹೊತ್ತ ಮುಳುಗೂಡದ ಸಿದ್ಧಾಂತ ಕೊಡ್ಬೇಕಾಗ್ಯದ.
ಹಾ. ಹಾ. ಕೊಡ್ಬೇಕು.
ಸಿದ್ಧಾಂತ ವೇದಾಂತ ದೃಷ್ಟಾಂತ ಆಗೇತಿ ಅನ್ನೋದು ಬೇರೆ, ಇನ್ನು ಮುಂದೆ ಆಗೋದೈತಿ ಅನ್ನೋದು ಬೇರೆ.
ಹಾ. ಹಾ ಹಾ.
ಅದಕ್ಕೆ ನಡೀಲ್ರಿ, ಭಾಳ ಶಾನೆ ಅದಾರು.
ನಡೀಲಿ.
ನಮ್ಮ ಕವಿಗಳು ಏನು ಹೇಳ್ತಾರ ನೋಡ್ರಿ.
ಹಾ.
ತತ್ವ ಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳ, ಏ ಚಿತ್ತ ಕೊಟ್ಟ ಕೊತ್ತ ಕೇಳೋ ಕವೇಶ್ವರ. ಏ ಹೇಳಿದರ ಕೇಳವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರ್ವ ಇಂದ ನಿರ್ಧಾರ.
ಅಲ್ಲಿ
ಏ ಹೇಳಿದರ ಕೇಳವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಇಂದ ನಿರ್ಧಾರ.
ಬಾರ.
ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ, ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕೊ ಸಮೇಧಮೆ ಭಾವಗುಣ ತಿಳದಿಂದ.
ವ್ಯಾಪಾರ
ಏ ಮೂರ ದಿನದ ಬಾಜಾರ ಮಾಡಿಕೊ ವ್ಯಾಪಾರ ತಿಳದಿಂದ.
ಸಮೆ ಧಮೆ ಭಾವಗುಣ
ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬಿಟ್ಟ, ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ.
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗದಿ ಒಪ್ಪ ರಾಟಿ ಜೇಗದ.
ಹೋಗದ ಕಾಲಿ
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ ಒಪ್ಪ ರಾಟಿ ಜೇಗದ.
ಯಂತ್ರಲಾಗ ಒಗದೆ
ಘೀಯಗ ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡ ತಟ್ಟಿ ತಾಳ ಹರದ ಮೂರ ಬಟ್ಟಿಯ. ಒಂದ ದಿನ ಹೋಗುದ ಗುಳೆ ಕಟ್ಟಿ
ಹೋಗೋದ ಗುಳಕಟ್ಟಿ ಗುಳಕಟ್ಟಿ ಗುಳಕಟ್ಟಿಯ
ಹರಿತಾರ ಉಡ್ದಾರ ಲಂಗೋಟಿಯ.
ಲಂಗೋಟಿ
ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ, ಬಂಧು ಬಳಗ ನಿನ್ನ ಸುತ್ತ
ನಿನ್ನ ಸುತ್ತ ಯಾರೆಲ್ಲ ತಿಳಿ ಮತ್ತ
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ. ಏ ಗಟ್ಟಿ ಮನೆ ಕಟ್ಟಸಿದ್ಯೋ ಕಾಯ ಪೌರ. ಏ ಹೇಳಿದಾರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಎಂದ ನಿರ್ಧಾರ.
ಯಾವಲ್ಲಿ ನೀವು ಬರಬಾರ
ಏ ಆಕಾಶ ಆಪತೇಜ ವಾಯು ತತ್ವ ಮೂಲ ಬಿ ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗತಾವ ಬ್ಯಾರೆ ಇಂದ್ರಿಗಳ ಮಾಡಿ ಕ್ವಾರ ಗುರ್ರತ.
ಒಂದ ಒಂದ
ಏನ್ ಹೇಳ್ತಾರ ನೋಡ್ರಿ ಕವಿಗಳೇ,
ಏನ್ ಹೇಳ್ತಾರೋ?
ತತ್ವ ಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳತೀನೋ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಹಾ ಹಾ ಕವೀಶ್ವರ
ಹೇಳಿದರ ಕೇಳುವಲ್ಲಿ ಹೋಗುವುದು ಯಾವಲ್ಲಿ, ನೀ ಹೋಗೋ ದಾರಿ ಒಂದೈತಿ ತಮ್ಮ ಪರಬಾರ.
ಯಾವಲ್ಲಿ ಅದು ಪರಬಾರ.
ಹಾ, ಯಾಕಂದ್ರ ಬಹಳ ಶಾನಿ ಅದಾರಿ.
ಹಾ
ಎದ್ದ ತಕ್ಷಣ ಒಂದು ಮಾತು ಹೇಳ್ಯಾರಿ.
ಏನತ್ತ?
ಗರ್ತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ ಹಾ
ಈ ಭೂಮಿಗೆ ಒಬ್ಬ ಗಂಡದನತ್ರಿ ಮಳಿರಾಜ.
ಅವ ಬದಾನತ್ತ.
ಹ್ಞೂ, ಬಹುಶಃ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆದಂಗ ಕಾಣಂಗಿಲ್ರಿ ಕಣದಾಳದವ್ರಿಗೆ.
ಹಾ, ಇಲ್ಲೇ ಗಾಂಡ್ರಾಗಲ್ಕ ಬಂದಾರ.
ಏ ಇಲ್ಲೇ ಬಂದಾರಿ ಗಂಡ್ರಾಗ್ಲಕ್ಕ ಮೂರು ಮಂದಿ.
ಹಾ
ಹಲೋ ತಮ್ಮ ಲಕ್ಷ್ಮಣ, ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ ಅಂತ ಹೇಳ್ತಿ.
ಹಾ ಹಾ
ಅದು ಗಂಡ ಗಂಡ ಬ್ಯಾರೆ ಇಲ್ಲ, ಅದೆಲ್ಲ ಒಂದದ.
ಗಂಡು ಒಬ್ಬ.
ಗಂಡ ಒಬ್ಬ, ಆದ್ರ ನೇಮ್ ನಾಮ ಮಾತ್ರ ಫರಕ್ ಆಗೈತಿ.
ಹಾ ನೇಮ ಹೆಂಗ?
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 ಯಾರಿಗೆ ಗರ್ವ ಇಲ್ಲ ಅವ್ರು ಗರ್ತ್ಯಾರ ಅನಸ್ಕೊಂಡಾರ, ಯಾರಿಗೆ ಪಾಪ ಇಲ್ಲ ಅವ್ರ ಪತಿವ್ರತ್ಯಾರ ಅನಸ್ಕೊಂಡಾರ.
ಹಾ ಹಾ
ಗರ್ವ ಇಲ್ಲ ಅವ್ರ ಗರ್ತ್ಯಾರ, ಪಾಪ ಇಲ್ಲದವ್ರ ಪತಿವ್ರತಾರ.
ಪತಿವ್ರತ್ಯಾರ.
ಹಿಂಗ ಯಾವಾರ ಹಿಂಗ ಹೇಳ್ತತಿ ಶಾಸ್ತ್ರದೊಳಗ.
ಹೌದ್.
ಮ ಇನ್ನೊಂದು ಮಾತು ಹೇಳ್ಯಾರಿ, ಈ ಭೂಮಿಗೆ ಒಬ್ಬ ಗಂಡದನತ್ರಿ ಮಳೆರಾಜ.
ಏನತ್ತ? ಮಳೆರಾಜ.
ಅಲ್ಲೋ ತಮ್ಮ, ಭೂಮಿ ಗಂಡ ಮಳೆರಾಜದನು ಅಂತ ನೀ ಹೇಳ್ತಿ.
ಹಾ ಹೇಳತ್ಯಾನ.
ಇಪ್ಪತ್ತೇಳು ನಕ್ಷತ್ರ ಇದ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವತ್ ಹೇಳ್ತೈತಿ.
ಹೌದವ್, ಹೆಣ್ಣದಾವ.
ಯಾಕಂದ್ರ ಇಪ್ಪತ್ತೇಳು ನಕ್ಷತ್ರ ಅಂದ್ರೆ ಹೆಂಗ?
ಹಾ ಹಾ
ಇಪ್ಪತ್ತೇಳು ಮಂದಿ ಯಾವ ಹೆಣ್ಮಕ್ಳು ಅದಾರಲ್ಲ, ಚಂದ್ರಮ್ಮನ ಹೆಣ್ರಿ ಅವ್ರು ಇಪ್ಪತ್ತೇಳು ಮಂದಿ.
ಹಾ ಹೌದು.
ಯಾವ ದಕ್ಷ ಬ್ರಹ್ಮ ತನ್ನ ಇಪ್ಪತ್ತೇಳು ಮಂದಿನ ಚಂದ್ರಮ್ಮ ಕೊಟ್ಟ ಲಗ್ನ ಮಾಡ್ಯಾನ ಅಂತ ಹೇಳ್ತತಿ ಶಾಸ್ತ್ರ.
ಚಂದ್ರ ಚಂದ್ರಗೆ ಕೊಟ್ರ ಮದ್ವೆ ಮಾಡ್ಯಾನ.
ಮದ್ವಿ ಮಾಡ್ಯಾರ.
ಹಾ
ಇಪ್ಪತ್ತೇಳು ನಕ್ಷತ್ರ ಇದ್ರ ಇವೆಲ್ಲ ಹೆಣ್ಣದಾವ ಅಂತ ಹೇಳ್ತತಿ.
ಹಾ ಮತ್ತೆ ಗಂಡ ಹೆಂಗ ಆಕತಿ?
ಮ ಇದು ಗಂಡ ಹೆಂಗ ಆಗ್ತತಿ ಮಳಿ ಅಂದ್ರ?
ಹಾ
ಮ ಇವನು ಲೆಕ್ಕಲೆ ಆದ್ರ ಹೋಗುನ್ರೆ, ಮಳಿರಾಜ ಅಂದ್ರ ಗಂಡ.
ಹಾ ಹೌದ್.
ತಮ್ಮ ನಿನ್ನ ಲೆಕ್ಕಲೆ ಮಳಿರಾಜ ಗಂಡ ಅಂತ ಹೇಳ್ತಿ. ಆದ್ರೆ ಜನರುಡಿ ಒಳಗ ಒಂದು ಮಾತು ಮಾತಾಡ್ತಾರೆ ಹಿರಿಯರ.
ಏನ ಏನತ್ತ?
ಭಾರತ್ ಹುಣಿ ಮುಂದ್ ಏಳು ದಿನ ಹಿಂದ್ ಏಳು ದಿನ ಇರ್ತಾವ ಒಂದ್ ಅಗದಾಗ್ತದ್ರಿ.
ಇರ್ತ ಏನಾಗ್ತತಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತತಿ ಅಗದಿ ಜೋರ್ದಾರ.
ಬರ್ತೈತಿ.
ಎರಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ರೈತಕಿ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರು, ಎಂತ ಮಳಿ ತುಂಬಿಕೊಂಡು ಬಂದಿತ್ತಪ್ಪ, ಬರೇ ಎಡ್ಡ ಹನಿ ಉದುರಿ ಗಪ್ಪ ಆತ್ ನೋಡ, ಮಳಿ ಕಂದ ಹಾಕಿತ್ ನೋಡು ಅಂತ ಮಾತು ಹೇಳ್ತಾರ.
ಏನತ್ತಾರು? ಏನಂತ ಹೇಳ್ತಾರ? ಹಾ ಗಪ್ಪಾತ. ಮತ್ತೆ ಗಂಡಿದ್ರ ಕಂದ ಹೆಂಗ ಹಾಕ್ತತಿ?
ಮ ಗಂಡಿದ್ರ ಯಾಕೆ ಕಂದ ಹಾಕ್ತದ್ರಿ?
ಎಲಿ ಕೆಟ್ಟೈತಿ ಮೂರು ತುರ್ದು ತುರ್ದ್ರಿ.
ಏನ ಅವಾಗ? ಹಾ ಹಾ
ಇರ್ಲಿ, ಮಳೆ ಗಂಡ ಐತಿ ಅಂತ ನೀ ಹೇಳಿದಿ.
ಹೇಳ್ಯಾನ.
ಗಂಡಂಬು ವಸ್ತು ಇವತ್ತು ಕಂದ ಹಾಕಬಾರ್ದ.
ಹೌದ್.
ಕಂದ ಹಾಕಿತ್ತಂದ್ರ ಅದು ಹೆಣ್ಣಿನ ಸ್ವರೂಪ ಆತು.
ಹೆಣ್ಣೈತಿ.
ಇದು ಜನರು ಇಲ್ಲಿ ಸದ್ದ ಈಗ ಐತಿ, ಜನರುಡಿ ಭೂಮಿ ತಲೆ ಮ್ಯಾಗ ಸದ್ದ ಮಾತು ಚಾಲ್ತಿ ಐತಿ.
ನಡೆದದ್ದು. ಹೌದೌದು.
ತಮ್ಮ ಏನ ಮಳಿ ಕಂದ ಹಾಕತತ್ತಾರೋ, ಎದ್ರ ಕಾರಣಕ್ಕತ್ತಾರೋ, ಏನ ಸಂಬಂಧ ತಾರೋ?
ಹಾ ಹಾ ಹೇಳ್ತಾರ.
ಗಂಡಿತ್ತಂದ್ರ ಯಾಕೆ ಕಂದ ಹಾಕೈತಿ ಬಂದ ಮುಂದಿನ ಸಂದಕ ವಿಷಯ ಬಿಡುಗಡೆ ಆಗಬೇಕು.
ಆಗ್ಬೇಕು.
ಮ ಇದು ಅಲ್ದ ಇನ್ನೊಂದು ಹೇಳೇನ್ರಿಪ್ಪ.
ಏನತ್ತ?
ಹ್ಞೂ, ಒಟ್ಟ ದೇವ್ರಿಗೆ ನಡ್ಕೋರಿ.
ಹಾ
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನತ್ರಿ.
ಏನ್ ಕೊಟ್ಟಾನ?
ಯಾರಿಗೇನು ಕೊಟ್ಟಾನೋ ನಿನ್ನ ಭಗವಂತ?
ಹಾ.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟನಂತ ಹೇಳಿದಿ.
ಹೇಳ್ತಾರ.
ವರ್ಷ ನೋಡ್ತನ್ರೆ ನಾನು ಬಿ ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಹಾ ಹಾ ಹಾ
ಇವನು ಒಂದದ ಉತ್ತರ ಉಡ್ಲತ್ತಿನ ಮೊದಲ ಕೊಡವಂಗ ಇಲ್ಲ.
ಕೊಡಾವಾಗ ಇಲ್ಲ.
ಅವ ಏನು ಕುಡ್ತಾನಂದಿಲ್ಲ, ಮ್ಯಾಕ್ ಕೂತ ಕುಡವನ ಮೈ ಮೇಲೆ ಹಾಕೊಲಕ್ ಒಂದ್ ಬಟ್ ಅರಿವಿಲ್ಲ.
ಏನ್ ಮಾಡ್ಯಾನ?
ಸರದ ಕೂತನಂದ್ರಾಗ ಏನು ಜಾಗ ಇಲ್ಲ.
ಹಾ
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಾನೋ ನಿನ್ನ ಪರಮಾತ್ಮ.
ಹೌದೌದು.
ಅವನ ಮೈ ಮ್ಯಾಗ ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡ್ತಾನ.
ಮತ್ ನಿನಗೆ ಎಲ್ಲಿದು ಕೊಡ್ತಾನ?
ಮ ನಿನಗ ಎಲ್ಲಿದ್ ಕೊಡ್ತಾನವ?
ಹಾ
ಕೂತಾನ ಹೆಂಗ ನೋಡ್ರಲ್ಲ, ಜಾಮೀನ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಮನ್ಯಾಗ ಮುತ್ಯ ಸತ್ತಂಗ ಆಗೈತಿ.
ಹಲೋ ದುಮ್ಮ ಲಕ್ಷ್ಮಣ, ಮ ದೇವ್ರ ಎಲ್ಲಾರ್ಗಿ ಎಲ್ಲ ಕೊಡ್ತಿದ್ದಂದ್ರ ಚತ್ಯಾನ ಯಾರಿಗೆ ದುಡಿದ ಕೊಳೆ ಮೀನ ಬಿದ್ದಿದ್ದಿಲ್ಲ.
ಹಾ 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 ಹೌದೌದು.
ಕೈ ಕೆಸರಾದರೆ ಬಾಯಿ ಮೊಸರು.
ಹಾ ದುಡ್ದತ್ತ ಕೂಲಿ.
ಚತ್ಯಾನ ದುಡದಿ ಅಂದ್ರೆ ಇಲ್ಲಿ ಚತ್ಯಾನ ಹಾಡಿಕೆ ಮಾಡಿದೆ ಅಂದ್ರೆ ಚಂಜಿ ಮಾಡಿ ನನ್ನ ಪಗಾರ ಕೊಡ್ರಿ ಅಂತ ಕೇಳಾಕ ಇಲ್ಲಿ ಮಾಲಕಾದಿ.
ಹೌದ್, ಮತ್ತ ದುಡಿಕಬೇಕು.
ಯಾಕ ದುಡಿಕೆ ಆಗೈತಿ, ದುಡಿಕೆ ಆಗೈತಿ ಅನ್ನಟ್ಲಿನ ಪಗಾರ ಹಿಡಿಬೇಕಾಗ್ಯದ ಕೈಯಾಗ.
ಹಾ ಹೌದ್,
ಮ ನೀ ದುಡ್ದ ನೀ ಉಣಬೇಕಾದ್ರ ಅವ ಎಲ್ಲಿದಾನವ ದೇವ್ರ?
ಅಲ್ಲೇ ಕೊಂಡಿರ್ಬೇಕಲ್ಲ ನೋಡು ಕಣದಾಳದಾಗ.
ದೇವ್ರ ದೇವ್ರ ಅನ್ಕೋತ ಅಲ್ಲೇ ಕಣದಾಳ ಊರ ಹಾಕೊಂಡಿರ್ಬೇಕು. ಬರ್ತಿತ್ತ ನೋಡ್ತೀನಿ ಇಲ್ಲಿ ಊರ ಹಾಕ ನಿನ್ನ ಮನಿಗೆ.
ಹೇ ಬರಂಗಿಲ್ಲ ಹಂಗ.
ಕಾಯಕವೇ ಕೈಲಾಸ.
ಹೌದ್,
ಚತ್ಯಾನ ನಾವು ದುಡಿದ್ರ ಚಂಜಿಕ್ ನಮ್ಮ ಮನ್ಯಾಗ ಒಲಿ ಹೊತ್ತದ.
ಹತ್ತೈತಿ.
ಹಂಗ ತಮ್ಮ ದೇವ್ರಿದ್ದ ಮಾತು ಖರೆ ಆದ್ರ ಅವ ಎಲ್ಲಿ ಅದಾನ?
ಇದ್ರ ಎಲ್ಲಿದಾನ?
ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ, ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣಿಂದೈತಿ.
ಎಲ್ಲ ನಮ್ಮದ, ಎಲ್ಲ ಹೆಣ್ಣಿಂದ ಐತಿ.
ರಕ್ತ, ಮಾಂಸ, ಚರ್ಮ, ರೋಮ ಇದು ಪರಮಾತ್ಮಗ ಸುತ್ತಕೊಂಡೈತೋ ಏನ ಇಲ್ಲೋ?
ಹಾ ಹೌದ್, ಮತ್ತ
ಇಷ್ಟ ಬೇಕಾಗ್ಯದ. ಪರಮಾತ್ಮ ಅಂದ್ರೆ ಇದ್ರ ಅರ್ಥ ರೀ ಏನು?
ಏನ?
ಪ ಅಂದ್ರ ಏನ, ರ ಅಂದ್ರ ಏನ, ಮ ಅಂದ್ರ ಏನ?
ಹಾ
ತದ ಕೆಳಗ ಮದ ಒತ್ತ ಯಾಕೆ ಕೊಟ್ಟಾರ?
ಯಾಕೆ ಕೊಟ್ಟಾರ? ಬಿಡುಗಡೆ ಆಗ್ಬೇಕು.
ಶಾನ್ಯದ
ನಡೀಲಿ.
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪ. ಏ ಯು ಕಲ್ಪ ಗುಣ ಕಳೆ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ
ಜುಲಿಮೆದಿಂದ ಗಳಿ ಬ್ಯಾಡ.
ಸುಳ್ಳ ಹೊತ್ತಾಗಿಯಾಗ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಸುಳ್ಳ ಹೊತ್ತಾಗಿಯಾಗ.
ಜುಲಿಮೆದಿಂದ ಗಳಿ ಬ್ಯಾಡ.
ಎರಡು ಕೂಡಿ ಹೋಗದ ಜೋಡಿ ಭಾವದೋಳು ತಿಳಿದನು. ಏ ಹೊಂದಿಕೊಂಡ್ ಮಗ ಬ್ಯಾಡ ಒಸರ.
ನಾಗ.
ಏನ್ ಹೇಳ್ತಾರ ನೋಡ್ರಿ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ, ಇವು ಕಲ್ಪ ಅವಗುಣ ಕಳಿ ಒಂಬತ್ತ.
ಖರೆ.
ಅಂದ್ರ ಇದು ಆಧ್ಯಾತ್ಮಿಕ ಹೇಳಕತ್ತದ ತಮ್ಮ ನಿನಗ.
ಹೆಂಗ?
ಯಾಕಂದ್ರ ಇದು ಪಂಚತತ್ವದ ಗಡಿಗೆ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಹಾ, ಗಡಿಗೆ ಐದು ತತ್ವ.
ಐದಕ್ಕೈದು ಇನ್ನ ಇಪ್ಪತ್ತೈದು ಶಾಖ ಹೊಡೆದ. ಮತ್ತ ಮುಂದ ಐದಕ್ಕೈದು ಶಾಖ ಹೊಡೆದವ.
ಹೆಂಗ
ಹೆಂಗ?
ಹೆಂಗ?
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಇವು ಐದು ತತ್ವ.
ಹಾ ಹಾ, ಯಾವ
ಇತ್ತಕ್ಕ ಐದೈದು ಅದಾವ. ಯಾವ್ಯಾವ ಪೃಥ್ವಿ ತತ್ವಗಳು ಯಾವ್ರಿ?
ಯಾವ?
ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ.
ಹೌದ್, ಅವು ಯಾವು?
ಇನ್ನು ಆಪ್ ತತ್ವಗಳು ಶುಕ್ಲ, ಶೌನಿತ, ಸ್ವೇದ, ಮೂತ್ರ, ಲಾಲ.
ಹಾ, ಅವು ಯಾವು?
ತೇಜ ತತ್ವಗಳು ಸಂಕೋಚನ, ಚಲನ, ಉತ್ಕರಣ, ದ್ರಾವಣ, ಪ್ರಸಾರಣ.
ಹೌದು, ಅವು ಯಾವು?
ಇನ್ನು ಆಕಾಶ ತತ್ವಗಳು ಕಟ್ಯಾಕಾಶ, ಉದರಾಕಾಶ, ಕಂಠಾಕಾಶ, ಶಿರಾಕಾಶ.
ಇವು ಐದು ಇಪ್ಪತ್ತೈದು. ಅದು ಯಾವುದು?
ಇನ್ನ ಒಂದು ಬಾಕಿ ಬಿಟ್ಟನ್ರಿ, ಆಪ ತತ್ವ ಬಿಟ್ಟನಿ. ಮತ್ತ ಅದೊಂದು ಬಂದು ಇವ್ ಹೇಳ್ತಾನ ನೋಡೋಣ್ರಲ್ಲೇ.
ಅವ ಯಾವ್ದಕ್ಕೆ ಹೇಳ್ತಾನು?
ನನಗ ತಿ ನೋಡು, ಐದು ತತ್ವದೊಳಗಿಂದ ನಾಲ್ಕದ ನಾ ಹೇಳೇನಿ.
ಹೇಳೇದಿಲ್ಲ.
ಪೃಥ್ವಿ, ಆಪ, ತೇಜ,
ಹಾ
ಆಕಾಶದನ ಹೇಳೇನಿ.
ಹಾ,
ವಾಯುದೊಂದು ನಿನಗ ಬಿಟ್ಟನಿ ಬಾಕಿ. ವಾಯು ತತ್ವಗಳು ಯಾವ?
ಯಾವ ಐದು?
ವಾಯು ಅಂದ್ರ ಗಂಡ ಐತೆ ಅಂತ ಹೇಳಿ ಜಗದಾಗ ಸರ್ತಿ ಸಾರ್ತತಿ.
ಹೌದು,
ವಾಯು ಗಂಡ ಇತ್ತಂದ್ರೆ ವಾಯು ತತ್ವಗಳು ಐದು ಅದಾವ.
ಐದು ಅದಾವ.
ಅವು ಯಾವ್ದಾವ ಹೇಳ ಲಕ್ಷ್ಮಣ, ಯಾಕಂದ್ರೆ ಶಾನೆ ಅದಿರಿಪ್ಪ ನೀವು, ಶಾನೆ ಅದಿರಿ ಅಂತ ಹೇಳಿ ಇಲ್ಲಿ ಕರೆಸ್ಯಾರು.
ಹಾ, ಅದಾನ ಅದಾನ ಪಾಡದಾನ.
ಹಾ, ಅದಕ್ಕ ನೋಡು ಯಾವ್ಯಾವ ಹೇಳ್ತಾರ, ಏನೇನ್ ಲೆಕ್ಕಲೆ ಹೇಳ್ತಾರ.
ಹಾ ಹಾ,
ನಿಂದ ನಿನಗ ಆಗಲಿಲ್ಲ ಗೊತ್ತ ಆಗಲಿ,
ಆಗಲಿಲ್ಲ ಗೊತ್ತ ಕೆಳ ಗೊತ್ತ ಗೊತ್ತ
ಏಸ ಯವನಿ ತಿರಗಿ ಬಂದ್ಯಮ್ಮ,
ತಿರುಗಿ ಬಂದ ಮಾತಾಗಿಯಾಗ
ಗಳಿಸಿದೆಲ್ಲ ನಂದ ಅಂದಿ ಸ್ವತ ನಂದ
ಸ್ವಾತ ಕೆಳ ಸ್ವಾತ ಸ್ವಾತ
ನಂದಂದ ಮಾಡಿಕೊಂಡ್ಯೋ ಗಾತ.
ಗಿಯಾಗ
ಗಾತ ಮಾತನ ಅರ್ಥ ತಿಳಿದ ಕೊಡೋ ಏಕಾಂತ, ಏ ಅಕರಂತ ಜನ್ಮ ಮಾಯದ ಘೋರ. ಏ ಹೇಳಿದಾರ ಕೇಳವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರ್ವ ಇಂದ ನಿರ್ಧಾರ ಆಗಿಯಗ.